ಬೇರೆ ಎಲ್ಲ ಅಂತ ಹೇಳೋದು ನನ್ನ ಪ್ರಾಡಕ್ಟ್ ಮಾರಬೇಕು ಅಂತೇಳಿ ಏನೋ ಒಂದು ಹೇಳ್ತೀವಿ ನಾವು, ಅದು ಬಂತು ಹೀಗೆ ಬಂತು, ಅದಕ್ಕೆ ಏನೇನೋ ಹೆಸರುಗಳು ಇಟ್ಟಿರ್ತಾರೆ, ಅದು ಆ ಹೆಸರುಗಳನ್ನು ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡ್ತಾರೆ. ಮಾರ್ಕೆಟಿಂಗ್ ಗಿಮಿಕ್ಸ್. ಕೋಕೋಪೀಟ್ನಲ್ಲಿ ಡೈರೆಕ್ಟ್ ನೀವು ಎರೆಹುಳುಗಳನ್ನು ಬಿಟ್ಟರೆ ಅದು ಮಾಡೋದಿಲ್ಲ, ಅದಕ್ಕೆ ಗಂಜಲ ಮಿಕ್ಸ್ ಮಾಡಿಬಿಟ್ಟು ಕೊಟ್ಬಿಟ್ರೆ ಅದು ವರ್ಕ್ ಮಾಡ್ತದೆ. ಚೌಕ ಪ್ರದೇಶ ಇದ್ದರೆ ಟ್ರೆಂಚ್ ಮಾಡಿ. ಲೆಗ್ನಿನ್ ಆ್ಯಂಡ್ ಫಿನಾಲಿನ ಪರ್ಸೆಂಟೇಜ್ ಉಂಟಲ್ವ, ಅದು 40ರ ಮೇಲೆ ಇದೆ. ಹೆಡೆಮೊಟ್ಟೆಯಲ್ಲಿ 27% ಪೊಟ್ಯಾಶ್ ಇದೆ. 1 kg cocopeat 6 kgಯಷ್ಟು ನೀರು ಹಿಡ್ಕೊಳ್ಳೋ ಶಕ್ತಿ ಇದೆ. 10 ವರ್ಷ ಒಂದು ಕೆಮಿಕಲ್ಸೇ ಆಗ್ತಾ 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 ಬಂದ್ರಿ ಅಂತೇಳಿ ನೀವು ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡಬೇಕಾದ್ರೆ ಮುಂದಿನ ದಿವಸ ಹುಳಿ ಮಜ್ಜಿಗೆ ಹೊಡೆದು ಬಿಡಿ, ಮರು ದಿವಸ ಆರ್ಗ್ಯಾನಿಕ್ ಬಂದುಬಿಡಿ. ನಾವು ಹೇಳಿದ ಪ್ರಕಾರ ಗಿಡ ತಗೊಳ್ಳೋದಿಲ್ಲ, ಅದಕ್ಕೆ ಬೇಕಾಗಿದ್ದನ್ನು ತಗೊಳ್ಳೋದು.
ನಂಗೊಬ್ರು ಕೃಷಿಕರು ಹೇಳಿದ್ರು, ಈ ತೆಂಗು ನೇಚರ್ ತೆಂಗಿಗೆ ಒಂದು ವಿಪರೀತವಾದಂತ ಒಂದು ಪವರ್ ಕೊಟ್ಟಿದೆ. ಆ ಪವರ್ ಏನು ಅಂತ ಹೇಳಿದ್ರೆ ತನಗೆ ಬೇಕಾದಂತಹ ಗೊಬ್ಬರನ ತಾನೇ ತಯಾರಿಸ್ಕೊಳ್ಳುವಂಥದ್ದು. ಹೇಗೆ ಅಂತ ಹೇಳಿದ್ರೆ, ಗೊಬ್ಬರ ಅಂತ ಹೇಳಿದ್ರೆ ಎಲೆ ಉದುರಿಸುವ ಮುಖಾಂತರ. ಅದ್ರ ಎಲೆ ಅದ್ರದ್ದು ನಮ್ಮ ಗರಿಗಳಲ್ಲಿ ಉದುರುತ್ತೆ, ಗರಿ ಬೀಳುತ್ತೆ. ಹೇಗ್ ಬೀಳುತ್ತೆ ಅಂದ್ರೆ ಅದು ಸುತ್ತ ಇಷ್ಟು ದೂರದಲ್ಲಿ ಅಂತ ಬೀಳುತ್ತೆ. ಮೊದಲನೇ ಹಂತದಲ್ಲಿ ಫಸ್ಟಿಗೆ ಎಲೆ ಮಾತ್ರ ಕಳೆಯುತ್ತೆ, ನಂತರ ಎಲೆಯಲ್ಲಿರುವಂತ ಕಡ್ಡಿಗಳು ಅದು ಕಳೀತಾ ಬರುತ್ತೆ, ಆಮೇಲೆ ಮಡ್ಲು ಅದು ಕಡಿತಾ ಬರುತ್ತೆ, ಲಾಸ್ಟ್ ಕೊನೆ ಹಂತದಲ್ಲಿ ನಿಮಗೆ ಇದು ಹೆಡೆ ಅದು ಕಳೆಯುತ್ತೆ. ಸೊ ಇದಿಷ್ಟು ಪ್ರೋಸೆಸ್ ಆಗೋದಿಕ್ಕೆ ನಿಮಗೆ ಒಂದು 3ರಿಂದ 4 ವರ್ಷ ಬೇಕು. ಅಂದ್ರೆ ಒಂದು ಪೂರ್ತಿ ಕಳಿಲಿಕ್ಕೆ. ಅಂದ್ರೆ ಹಂತ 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 ಹಂತವಾಗಿ ಅದು ಬಿಡ್ತಾ ಹೋಗುತ್ತೆ. ಯಾವುದು ಇದನ್ನ ಗೊಬ್ಬರವನ್ನ ಮಣ್ಣಿಗೆ ಸೇರಿಸ್ತಾ ಹೋಗುತ್ತೆ. ಸೊ ಈ ಹಂತದಲ್ಲಿ ನಾವು ಈಗ ಚಿಪ್ಪರ್ ತಗೊಂಬಂದ್ಬಿಟ್ಟು ಒಂದೇ ಸರಿ ಹೊಡೆದಾಕ್ಬಿಡ್ತೀವಿ. ಅದು ನಾವು ನೇಚರಿಗೆ ಮಾಡ್ತಿರುವಂತ ಹಸ್ತಕ್ಷೇಪ. ಅದು ಏನು ಅಂತ ಹೇಳಿದ್ರೆ, ನಾವು ಆ ರೀತಿ ಹೊಡೆದಾಗ ಒಂದೇ ಸರಿ ಒಂದೇ ವರ್ಷದಲ್ಲಿ ಕರಗುವಷ್ಟು ಮಾಸ್ ಅಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಅದ್ರ ಅವಶ್ಯಕತೆ ಅಷ್ಟೊಂದು ಇಲ್ಲ. ಬಟ್ ನಾರ್ಮಲ್ ಆಗಿ ಬಿಟ್ರೆ ಒಳ್ಳೇದು ಅಂತ ಹೇಳಿದ್ರು. ಈ ಚಿಪ್ಪರ್ನ ಅವಶ್ಯಕತೆ ಕೃಷಿಗೆ ಬೇಡ ಅನ್ನೋ ಲೆಕ್ಕದಲ್ಲಿ. ಅದಕ್ಕೆ ಒಂದು ನಿಮ್ಮ ಅಭಿಪ್ರಾಯ ಹೇಗೆ?
ಕೆಲವರು ಏನು ಮಾಡ್ತಾರೆ ಅಂದರೆ, ಕೋಕೋ ಪೀಟ್ ಮಾಡಬೇಕು ಅಂತ ಹೇಳೋದಕ್ಕೆ ಈ ಶೆಡ್ಡಿಂಗ್ ಮೆಷಿನ್ಸು ಅದು ಇದು ಅಂತೆಲ್ಲ ತೊಗೊಂಡು ಬರ್ತಾರೆ. ಯಾಕಂತ ಹೇಳಿದರೆ ಅದು ಉಪಯೋಗಿಸಲಿಕ್ಕೆ ಸ್ವಲ್ಪ ಸುಲಭ ಅಂತ ಹೇಳ್ಬಿಟ್ಟು, ಮತ್ತು ಅದು ಈ ಕೋಕೋ ಪೀಟ್ ಮಾಡ್ಕೊಳ್ಬೋದು, ಅದು ಗಿಡಗಳಿಗೆ ಬೇರೆ ಬೇರೆ ಕೊಡಲಿಕ್ಕೆ ಅಂತ, ಬೇರೆ ಕೊಟ್ಟ ನಂತರ ಬೆಳೆದ ನಂತರ ಅದರಲ್ಲಿ ಏನು ಪರಿಣಾಮ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಗಿಡ ಬೇಗ ಬರಲಿಕ್ಕೆ ಅಂದರೆ ಗಾಳಿ ಆಡುಕೆ ಇದೆ ಚೆನ್ನಾಗಿ ಪುಡಿ ಪುಡಿ ಆದಮೇಲೆ ಅಂತ ಅದರ ಉಪಯೋಗಕ್ಕೆ ಬಂದದ್ದನ್ನು ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾ ಹೋಗ್ತಾ ಇರ್ತಾರೆ. ಆದರೆ ನಾವು ಮುಖ್ಯವಾಗಿ ನೋಡ್ಕೊಳ್ಬೇಕಾಗಿದ್ದೇನೆಂದರೆ, ಇದು ಯಾವುದಾದ್ರೂ ಕರಗುತ್ತಾ, 3-4 ವರ್ಷ ಕರಗಕ್ಕೆ ಸಾಧ್ಯ ಇದೆಯಾ? ಯಾಕೆ ಕರಗೋದಿಲ್ಲ ಅಂತ ಹೇಳಿದರೆ, ಅದರಲ್ಲಿ ಲೆಗ್ನಿನ್ ಆ್ಯಂಡ್ ಫೆನಾಲಿನ್ನ ಪರ್ಸೆಂಟೇಜ್ ಉಂಟಲ್ವ, ಅದು 40ರ ಮೇಲೆ ಇದೆ.
ಒಂದು ಗರಿಲಿ.
ಒಂದು ಗರಿಯಲ್ಲಿ 40ರ ಮೇಲೆ ಇದೆ. ಈಗ ಮೊಟ್ಟೆ, ನಾವು ಮೊಟ್ಟೆಯನ್ನು ಏನು ಮಾಡ್ತೇವೆ, ಮೊಟ್ಟೆ ಉಪಯೋಗಿಸುವುದು ಹೇಗೆ? ಅದನ್ನು ಸುಡಬೇಕು. ಹೆಡೆ ಮೊಟ್ಟೆಯಲ್ಲಿ 27% ಪೊಟ್ಯಾಶ್ ಇದೆ. ಆ ಪೊಟ್ಯಾಷನ್ನು ಸುಟ್ಟು ಬಿಟ್ಟು ಪೊಟ್ಯಾಶ್ ತೆಗಿಬೇಕು ನಾವು, ವೇಸ್ಟ್ ಆಗೋದಿಲ್ಲ. ಅದನ್ನು 3 ತಿಂಗಳು ನೆರಳಲ್ಲಿ ಇಟ್ಟು ಬಿಟ್ಟು ನಂತರ ಉಪಯೋಗಿಸಿ ಪೊಟ್ಯಾಶ್ ಸಿಕ್ಕುತ್ತೆ ನಿಮಗೆ, ಆರ್ಗ್ಯಾನಿಕ್ ಪೊಟ್ಯಾಶ್ ಸಿಕ್ಕುತ್ತೆ, ಗೊತ್ತಾಯ್ತಾ? ಬೇರೆ ಮರಗಳಲ್ಲಿ ಇದ್ದರೆ 5% ಸಿಕ್ಕುತ್ತೆ, ಈಗ ತೆಂಗಿದ್ರಲ್ಲಿ 27% ಇರ್ತದೆ. ಸೊ ಇದರಲ್ಲಿ ವ್ಯತ್ಯಾಸ ಇದೆ, ಪೊಟ್ಯಾಶ್ ಇದೆ, ಆದರೆ ಕರಗಬೇಕಲ್ವ ಅದು. ಕರಗಲಿಕ್ಕೆ ಲೆಗ್ನಿಂದ ಫಿನೋಲಿನ್ ಬಿಡೋದಿಲ್ಲ. ಅದಕ್ಕಾಗಿ ಮೊನ್ನೆ ಮೊನ್ನೆವರೆಗೆ ಈ ಕೋಕೋಪೀಟಿನ ಒಂದು ಬ್ರಿಕ್ಸ್ ಮಾಡೋದು ಅಥವಾ ಕೋಕೋಪೀಟ್ ಉಪಯೋಗಿಸುವಂತ ಬರುವವರೆಗೆ ಏನಿತ್ತು, ತುಮಕೂರಿನಲ್ಲಿ 2,500 ಅಡಿ ಎತ್ತರದ್ದು ಗುಡ್ಡೆ ಇತ್ತು. ನಾನು ಸ್ಟಾರ್ಟ್ ಮಾಡುವಾಗ, ಗೊಬ್ಬರ ಸ್ಟಾರ್ಟ್ ಮಾಡುವಾಗ ಧರ್ಮಕ್ಕೆ ತಗೊಂಡೋಗಿ ಒಂದ್ಸಲ ಇಲ್ಲಿಂದ ಅಂತ ಹೇಳ್ತಾಯಿದ್ರು. ಯಾಕಂದರೆ ಕರಗಕ್ಕೆ ಸಾಕೋದಿಲ್ಲ, ರಸ್ತೆ ಬದಿಯಲ್ಲಿ ಹಾಕ್ತಾಯಿದ್ರು, 10 ವರ್ಷ ಸುಡ್ತಾಯಿದ್ರು. ಎಲ್ಲೆಲ್ಲಿ ಹೋದ್ರೂ ತಯಾರು ಮಾಡುವಂಥ ಫ್ಯಾಕ್ಟ್ರಿಗಳ ಪಕ್ಕದಲ್ಲೆಲ್ಲ ರೋಡ್ ಸೈಡ್ನಲ್ಲೆಲ್ಲ ದೊಡ್ಡ ದೊಡ್ಡ ಗುಡ್ಡೆಗಳಿತ್ತು, ಎಲ್ಲ ಸುಡ್ತಾಯಿದ್ರು. ಇದು ಉಪಯೋಗ ಗೊತ್ತಿರಲಿಲ್ಲ ಯಾವ ರೀತಿ ಉಪಯೋಗ ಮಾಡಬೇಕು ಅಂತ ಹೇಳುವಂಥದ್ದು. ಹಾಗೆ ಈಗ ಎಲ್ಲ ಉಪಯೋಗ ಇದೆ, ಬೇರೆ ಬೇರೆ ರೀತಿ ಮಾಡುವುದು. ಯಾಕಂತ ಹೇಳಿದರೆ ಕೋಕೋಪೀಟ್ನಲ್ಲಿ ಬ್ರಿಕ್ಸ್ ಮಾಡುವಂಥದ್ದು ಒಂದು ಇಂಡಸ್ಟ್ರೀಸ್ ಬಂದಿದೆ. ಅವರು ಬ್ರಿಕ್ಸ್ ಮಾಡ್ತಾರೆ. ನಿಮಗೆ ದುಬಾಯಿಯಲ್ಲಿ ನಿಮ್ಮ ಆ ಕಡೆಗಳೆಲ್ಲ ಬ್ರಿಕ್ಸನ್ನು ಸ್ಪ್ರೆಡ್ ಮಾಡಿ ಅದರ ಮೇಲೆ ಲಾನ್ ಮಾಡ್ತಾರೆ, ಅದೆಲ್ಲ ಮಾಡೋಕ್ಕೆ ಹೋಗ್ತಾರೆ. ಸೊ ಅವರಿಗೆ ಬೇಕಾಗುತ್ತೆ, ಅದು ಕಾಸ್ಟ್ ಜಾಸ್ತಿ ಆದರೂ ತೊಂದರೆ ಇಲ್ಲ, ಅಲ್ಲಿ ಬೇರೆ ಬೇರೆ ಗಿಡಗಳನ್ನು ಬೆಳೆಸೋಕ್ಕಾಗೋದಿಲ್ಲ, ಅದು ಇದು ಮಾಡ್ಬೋದು. ಬಟ್ ಅದರಲ್ಲಿ ಅದನ್ನೇ ಕರಗಿಸಿ ಬಿಟ್ಟು ಅದೇ ಗೊಬ್ಬರ ಆಗ್ತದೆ, ಅದಕ್ಕೆ ಗೊಬ್ಬರ ಬೇಡ ಅಂತ ಹೇಳಿದರೆ ಅದರಷ್ಟು ದೊಡ್ಡ ಮೂರ್ಖತನ ಬೇರೆ ಯಾವುದೂ ಇಲ್ಲ. ಅದು ಕರಗೋದೂ ಇಲ್ಲ. ಅದು ನಿಜವಾಗಿ ಇವನ್ ಗರಿಗಳಲ್ಲಿ ಕೂಡ ಅದು ಬೆಸ್ಟ್ ಬೇಗ ಕರಗೋದಿಲ್ಲ. ಅದು ನೀವು ಬುಡದಲ್ಲಿ ಕತ್ತರಿಸಿ ಹಾಕ್ತೀರಲ್ಲ, ಮಲ್ಚಿಂಗ್ ಅಂತ ನೀವು ಹಾಕ್ತೀರಲ್ಲ, ಅದನ್ನು ಅದಕ್ಕೂ ನಾವು ಬೇರೆ ಗೊಬ್ಬರ ಹಾಕಿಬಿಟ್ಟು ಬೇರೆ ಇದು ಮಾಡಿದ್ರೆ ಅದು ಬೇಗ ಕರಗೋದಿಲ್ಲ, ಅದು ನಿಧಾನ ಕರಗುತ್ತೆ. ಅಡಿಕೆ ಸಿಪ್ಪೆನೂ ಹಾಗೇನೆ, ಅದೇ ರೀತಿ ಅದಕ್ಕೆ ಗಂಜಳ ಹಾಕಿಬಿಟ್ಟು ಇದ್ರ ಮೇಲೆ ಹಾಕಿಬಿಟ್ಟು ಅದನ್ನು ಅದರ ನೈಟ್ರೋಜನ್ ಅದಕ್ಕೆ ಬೇಕಾಗುವುದನ್ನು ನಾವು ಸಪ್ರೇಟ್ ಬೇರೆ ಕೊಟ್ಟ ಮೇಲೆ ಅದು ಕರಗುತ್ತೆ. ಇಲ್ಲಾಂದರೆ ಮಣ್ಣಲ್ಲಿದ್ದ ಸಹ ನೈಟ್ರೋಜನ್ ಅದು ಎಳ್ಕೊಳ್ಳುತ್ತೆ. ಅದು ಕರಗಬೇಕಂತ ಉಂಟು, ಅದಕ್ಕೆ ಕರಗಬೇಕಾದ್ರೆ ಮಣ್ಣಲ್ಲಿದ್ದ ನೈಟ್ರೋಜನ್ ಬೇರೆ ಬೇಕೇ ಬೇಕು. ಈ ಲೆಗ್ನಿನ್ ಫೆನಲಿನ್ ಕಡಿಮೆ ಬರಬೇಕು, 3.5 ಬರಬೇಕು, 3 to 5% ಬರಬೇಕು ಅಂತ ಹೇಳಿದರೆ ಅದು ನೈಟ್ರೋಜನ್ ಬೇಕೇ ಬೇಕು. ನೈಟ್ರೋಜನ್ ಎಲ್ಲಿಂದ? ಉದಾಹರಣೆಗೆ ನಾನೊಂದು ಹೇಳ್ತಾ ಇದ್ದೇನೆ ನಿಮಗೆ, ಒಂದು 18-20 ವರ್ಷದ ಹಿಂದ್ಮೇಲೆ ಆಲ್ ಇಂಡಿಯಾ ರೇಡಿಯೋದವರು ನನ್ನನ್ನು ಸಕಲೇಶ್ಪುರಕ್ಕೆ ಕರೆದಿದ್ದರು ಒಂದು ಸೆಮಿನಾರಿಗೆ.
ಸೆಮಿನಾರಿಗೆ ಕರೆದಾಗ ನಾನು ಮೊದಲು ಭಾಳ ಜನ ಹೇಳಿದರು, ಸರ್ ನೀವು ಎಲ್ಲ ತೆಂಗಿನ ನಾರಿನ ಪುಡಿ ಉಪಯೋಗಿಸ್ತೀರಾ, ನಾವು ಉಪಯೋಗಿಸ್ತಿದ್ದೆ, ತೋಟಕ್ಕೆಲ್ಲ ಹರಡಿಬಿಟ್ಟಿದ್ದೇವೆ ಅಂತ ಹೇಳ್ಬಿಟ್ಟು. ಒಂದು ಕಾಷನ್ ಕೊಟ್ಟೆ, ನೀವು ತೋಟಕ್ಕೆ ಹರಡಬೇಡಿ, ನೀರು ನಿಮಗೆ ಮಳೆ ಬರಲಿಲ್ಲ ಬೇಸಿಗೆ ಕಾಲದಲ್ಲಿ ಹಾಕಿ ಚೆನ್ನಾಗಾಗುತ್ತೆ, ನೀರು ಹಿಡ್ಕೊಳ್ಳುತ್ತೆ. ಯಾಕೆಂದರೆ 1 kg cocopeat 6 kgಯಷ್ಟು ನೀರು ಹಿಡ್ಕೊಳ್ಳೋ ಶಕ್ತಿ ಇದೆ, ಅದು ಹಿಡ್ಕೊಳ್ಳುತ್ತೆ. ಆದರೆ ಎಲ್ಲಿವರೆಗೆ 9 ತಿಂಗಳು ಆದಮೇಲೆ ನಿಮ್ಮ ಕಾಫಿ ಗಿಡ ನೋಡಿ, ಅದು ಕಂಪ್ಲೀಟ್ ಎಲ್ಲೋ ಆಗಿಬಿಡ್ತದೆ. ಯಾಕೆ? ನೀವು ಬುಡಕ್ಕೆ ಹಾಕಿದ ನೈಟ್ರೋಜನ್ ಎಲ್ಲ ಅದು ಹೇಳ್ಕೊಳ್ಳುತ್ತೆ. ಅದಕ್ಕಾಗಿ ದಯಮಾಡಿ ಅದನ್ನು ಹಾಕಬೇಡಿ, ಕರಗಿಸಿ ಹಾಕಿ ಅದು. ಅದನ್ನು ಅದಕ್ಕೆ ಗಂಜಲ ಗಿಂಜಲ ಬಿಟ್ಟುಬಿಟ್ಟು ಕರಗಿಸಿಬಿಟ್ಟು, ನಾವೀಗ ಕೋಕೋಪಿಟ್ ಇಲ್ಲಿಂದ ನಮ್ಮ ಕಂಪನಿಯಿಂದ ಸೇಲ್ ಮಾಡ್ತೇವೆ, ಸೇಲ್ ಮಾಡುವಾಗ ಹಾಗೇ ಕೊಡೋದಿಲ್ಲ. ಅದನ್ನು ಕೋಕೋಪಿಟ್ಗೆ ಗಂಜಲ ಹಾಕಿಬಿಟ್ಟು ಅದನ್ನು ಸ್ಟರ್ಲೈಸ್ ಮಾಡಿಬಿಟ್ಟು ಮತ್ತೆ ಕೊಡ್ತೇವೆ. ಯಾಕಂದರೆ ಅದರದ್ದು CN ratio ಇಷ್ಟಕ್ಕೆ ಬಂದರೆ ಮಾತ್ರ ಒಳ್ಳೆ ರಿಸಲ್ಟ್. ಒಳ್ಳೆ ಡಿಮಾಂಡ್ ಇದೆ, ನಮ್ಗೆ ಸಪ್ಲೈ ಮಾಡಲಿಕ್ಕೆ ಆಗದೆ ಇದ್ದಷ್ಟು ಡಿಮಾಂಡ್ ಕೋಕೋಪೀಟಿಗಿದೆ. ಯಾಕಂದರೆ ಈ ರೀತಿ ಮಾಡೋದಕ್ಕೆ, ಅದೇ ರೀತಿ ಮಾಡಿದರೆ ಅದು ಬೇಗ ಹಾಗೇ ಇಟ್ಬಿಟ್ರೆ ಕರಗೋದಿಲ್ಲ. ನೀವು ತಗೊಂಡು ಬಂದು ಕೋಕೋಪೀಟನ್ನು ಫ್ಯಾಕ್ಟ್ರಿಯಿಂದ ವೇಸ್ಟ್ ತಗೊಂಡು ಬಂದು ಇಲ್ಲಿಗೆ ಬಂದು ಹಾಗೆ ಎಷ್ಟು ವರ್ಷ ಇದ್ದರೂ ಹಾಗೇ ಅದೇನೂ ಆಗೋದಿಲ್ಲ.
ನೈಸರ್ಗಿಕ ಕೃಷಿಯಲ್ಲಿ ಕೆಲವು ಕಂಪನಿಯವರು OWDC ಅಂತ ಕೊಡ್ತಾ ಇದ್ದಾರೆ.
OWDC ಏನದು OWDC ಅಂತ?
Organic waste decomposer.
Waste decomposer ಅದು. ಸೊ ಅದರ ಒಂದು ಮಹತ್ವ ಎಷ್ಟಿದೆ, ಅವಶ್ಯಕತೆ ಇದೆಯಾ? ಯಾಕಂತ ಹೇಳಿದ್ರೆ ನ್ಯಾಚುರಲ್ ಆಗಿ ಅದು ಕಳೀತಾ ಇರುತ್ತೆ, ಅದನ್ನ ಹಾಕಿದಾಗ ಬೇಗ ಕಳೆಯುತ್ತೆ ಅನ್ನೋದು ಒಂದು ಇದಿರುತ್ತೆ. ಅದನ್ನ ಹೇಗೆ ನಾವು ನೋಡಬಹುದು?
OWDC ನೀವೇನು ಹೇಳಿದರೆ ಅದರಲ್ಲಿ ಇರುವುದು ಏನು ಅಂತ ಫಸ್ಟು, ಆ ಮೆಟೀರಿಯಲಲ್ಲಿ ಇರುವುದೇನು ಅಂತ, ಅಲ್ಲಿ ಇರುವುದು ಟ್ರೈಕೋಡರ್ಮ ಸುಡೋಮೋನಸ್. ಟ್ರೈಕೋಡರ್ಮ ಸುಡೋಮೋನಸ್ ಒಂದು ಪ್ಯಾಕೆಟ್ ತೊಗೊಂಡು ಒಂದು ಬ್ಯಾರಲಲ್ಲಿ ಹಾಕಿ ಬೆಲ್ಲ ಹಾಕಿ ಬಿಟ್ಟುಬಿಟ್ರೆ ಅದು ಅದಕ್ಕೆ ಅಷ್ಟೇ ಕೆಲಸ ಮಾಡುತ್ತೆ. OWC ನೀವು ಅಷ್ಟು ರೇಟ್ ಕೊಟ್ಟು ಕೊಡಬೇಕಂತ ಏನಿದಿಲ್ಲ. ಅದ್ರ ಕೆಲಸ ಮಾಡೋದು ಯಾವುದು? ಟ್ರೈಕೋಡರ್ಮ ಮತ್ತು ಸುಡೋಮೋನಸ್, ಇದೆರಡು ಅದರಲ್ಲಿದೆ. ಹಾಗಾಗಿ ಅದನ್ನು ಕೊಟ್ಟರೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಅವರು ಪ್ರಾಡಕ್ಟನ್ನು ಮಾಡಲಿಕ್ಕೆ ಮಾಡ್ತಾರೆ ಅಷ್ಟೇ. ಅದು ದೊಡ್ಡ ವಿಶೇಷ ಬೇರೆ ಏನಿಲ್ಲ. ಅದನ್ನು ನೀವು ಬೇರೆ ರೀತಿಯಲ್ಲೇ ಪ್ಯಾಕೆಟ್ ತಗೊಂಡು ಬಂದು ಅದು ಪರ್ಸೆಂಟೇಜ್ 10 ಎಷ್ಟು ಉಂಟಂತ ನೋಡಿಕೊಂಡು ಅದು ಒಂದು ಡ್ರಮ್ಮಿಗೆ ಹಾಕಿಬಿಟ್ಟು ಒಂದು 2 kg ಬೆಲ್ಲ ಹಾಕಿಬಿಟ್ಟು ಒಂದು 2 ದಿವಸ 3 ದಿವಸ ಇಟ್ಬಿಟ್ಟು ಹಾಕ್ಬಿಟ್ಟು ಫಸ್ಟ್ ಕ್ಲಾಸ್ ಬಂದ್ಬಿಡುತ್ತೆ. ಅದು ಬೇಕಾ ಅದು ಬೇಕಾ ಇದು ಬೇಕಂತ ಏನು ಇದಿಲ್ಲ.
ಹುಳಿ ಮಜ್ಜಿಗೆ ಎಷ್ಟು ಚೇಂಜಸ್ ಅನ್ನ ಮಾಡುತ್ತೆ ಸಾವಯವ ಕೃಷಿಯಲ್ಲಿ? ಬರೀ ಹುಳಿ ಮಜ್ಜಿಗೆ?
ಬರೀ ಹುಳಿ ಮಜ್ಜಿಗೆ ಒಂದು ಬ್ಯಾಸಿಲಸ್ ಕೊಡ್ತದೆ. Bacillus micro organisms very good for the ಇದು, ಅದೊಂದು ಪೋಷಕಾಂಶಗಳನ್ನು ಕೊಡುವಂಥ ಒಂದು ಇದು. ಅಲ್ಲೇ ಮಜ್ಜಿಗೆಯಲ್ಲಿ ಗಾಳಿಯಲ್ಲಿ ಇರುವಂಥ ಪೋಷಕಾಂಶಗಳನ್ನು ಎಳ್ಕೊಂಡು ಫಿಕ್ಸ್ ಮಾಡುವಂಥ ಒಂದು ಪವರ್ ಹುಳಿ ಮಜ್ಜಿಗೆಯಲ್ಲಿದೆ. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂತ ಹೇಳಿದರೆ, ಎಲ್ಲಿ ನೀವು ಕೆಮಿಕಲ್ಸ್ ಉಪಯೋಗಿಸಿದ್ದೀರಾ ಅದರಲ್ಲಿ ಮೆಟ್ಯಾಲಿಕ್ ಪೋರ್ಷನ್ಸ್ ಇರ್ತದೆ. ಆ ಮೆಟ್ಯಾಲಿಕನ್ನು ಕರಗಿಸೋದು ಈ ಹುಳಿ ಮಜ್ಜಿಗೆ.
ಬ್ಯಾಸಿಲಸ್ ಕರಗಿಸ್ಬಿಡ್ತದೆ. ಸೊ ಅದು ಭಾಳ ಇಂಪಾರ್ಟೆಂಟು. ನೀವು ಒಂದು ವರ್ಷ ಒಂದು 10 ವರ್ಷ ಒಂದು ಕೆಮಿಕಲ್ಸೇ ಹಾಕ್ತಾ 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 ಬಂದ್ರಿ ಅಂತೇಳಿ ನೀವು ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡಬೇಕಾದ್ರೆ ಮುಂದಿನ ದಿವಸ ಹುಳಿ ಮಜ್ಜಿಗೆ ಹೊಡೆದು ಬಿಡಿ, ಮರು ದಿವಸ ಆರ್ಗ್ಯಾನಿಕ್ ಬಂದುಬಿಡಿ. ಯಾಕಂದರೆ ಅದು ಮೆಟಾಲಿಕನ್ನು ಕರಗ ಹಾಗೆ ಆಗಿರುತ್ತೆ, ಯಾವುದು ಬ್ಯಾಡ್ ಎಫೆಕ್ಟ್ಸ್ ಬರೋದಿಲ್ಲ. ಇಲ್ಲಾಂದರೆ ನಾವು ಸ್ವಲ್ಪ ಕಾಯಬೇಕಾಗುತ್ತೆ, ಆ ಕಾಯುವ ಅವಶ್ಯಕತೆ ಇರೋದಿಲ್ಲ.
ಈಗ ಟೆರೆಸ್ ಗಾರ್ಡನ್ಗೆ ಒಂದು ಕ್ವಶನ್ ಕೇಳಿದ್ದಾರೆ ಒಬ್ರು, ಏನು ಅಂತ ಹೇಳಿದ್ರೆ, ಗ್ರೋ ಬ್ಯಾಗ್ ಅಲ್ಲಿ ನಾವು ನಮ್ಮ ಸೂಪರ್ 18 ಬಾಲ್ ನ ಹಾಕಿ ಅದಕ್ಕೆ ನಾವು ನೀರು ಚುಮುಕಿಸ್ತಾ ಹೋಗ್ತೀವಿ. ಮುಂದಿನ ದಿನಗಳಲ್ಲಿ ನೀರು ಗ್ರೋ ಬ್ಯಾಗ್ ಇಂದ ಕೆಳಗಡೆ ಇಳಿಯುತ್ತೆ. ಅವಾಗ ಬಾಲಲ್ಲಿದ್ದಂತ ಸೂಕ್ಷ್ಮಾಣು ಜೀವಿಗಳು ಕೆಳಗಡೆ ಇಳಿದು ಹೋಗುತ್ತಾ?
ಇಲ್ಲ, ಅಷ್ಟರವರೆಗೆ ಅಷ್ಟು ನೀವು ನಂತರ ನೀರು ಹಾಕೋದು ಟೈಮಿನೊಳಗೆ ಗಿಡಗಳು ಎಳ್ಕೊಂಡಾಗಿರುತ್ತೆ. ಯಾಕೆಂದರೆ ಅಲ್ಲಿ ಕಾರ್ಬನ್, ಆರ್ಗ್ಯಾನಿಕ್ ಕಾರ್ಬನ್ ಇದೆ, ಅದು ಫಿಕ್ಸೇಷನ್ ಮಾಡಿಬಿಡುತ್ತದೆ. ನೀರು ಜಾಸ್ತಿ ಹಾಕಲೇಬಾರ್ದು. ಯಾಕೆ ನೀರು ಕೆಳಗೆ ಗೋರ್ ಬ್ಯಾಗಿನಲ್ಲಿ ನೀರು ಇಳುವಾಗೆ ಯಾಕೆ ಹಾಕಬೇಕು?
ಅಲ್ಲ, ಅವ್ರು ಕೇಳಿದ ಕ್ವಶನ್ ಆ ರೀತಿ ಇತ್ತದು. ಡ್ರಾಪ್ ಹಾಕ್ಬೇಕಾದ್ರೆ ಒಂದ್ ಸ್ವಲ್ಪ ಸ್ವಲ್ಪ ನೀರು ಹೋಗ್ತದೆ, ಹೋದಾಗ ಆಗ ಆಗುತ್ತಾ ಅಂತ.
ಹೋಗುವಾಗ ಇದನ್ನು ಕ್ರಿಯೇಷನ್ ಮಾಡಬೇಡಿ. ಬೇಲೆ ಹಾಕ್ತಿದ್ರೆ ದನಗಳು ನುಗ್ತವೆ, ಬೇಲೆ ಹಾಕಿದ ಮೇಲೆ ಎಲ್ಲಿ ದನಗಳು ಬರ್ತವೆ? ನೀರು ಕೊಡಬೇಡಿ. ಯಾಕೆ ಕೊಡ್ತೀರಾ ಗ್ರೋ ಬ್ಯಾಗ್ನಲ್ಲಿ? ಅದು ಟೆರೆಸ್ ಗಾರ್ಡನಿಗೆ ಯಾಕೆ? ನಿಮ್ಮ ಮನೆಗೆ ಹಿಂಗು ಅಂತ ಒಂದು ಪ್ರಶ್ನೆ ಬರ್ತದೆ. ಡ್ರಿಪ್ಪಿನಲ್ಲಿ ಕೊಡುವಾಗಲೂ ಇಷ್ಟೇ ಕೊಡಬೇಕು. ನಾನು ಈಗ ಎಲ್ಲ ತೋಟ ಡ್ರಿಪ್ ಹಾಕಿದವರಿಗೂ ಹೇಳ್ತಾ ಇದ್ದೇನೆ, ನೀವು ಒಂದು 20 ಲೀಟ್ರು 40 ಲೀಟ್ರು ಕೊಡಬೇಕಂತ ಕೊಡುವ ಅವಶ್ಯಕತೆ ಇಲ್ಲ. ಇಂಟರ್ಮಿಟೆಂಟ್ ಆಗಿ ಸ್ವಲ್ಪ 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 ಕೊಡಿ, ರಿಸಲ್ಟ್ ಎಷ್ಟು ಚೆನ್ನಾಗಿ ಬರ್ತದೆ ಅಂತ ನೀವೇ ನೋಡ್ಕೊಳ್ಳಿ.
ಇತ್ತೀಚಿನ ದಿನಗಳಲ್ಲಿ ಸುಮಾರು ಜನ ನಿಮಗೆ ಗಾರ್ಡನಿಂಗ್ ಮಾಡ್ತಿದ್ದಾರೆ. ಅವರಿಗೆ ಒಂದು ಹೆವಿ ವೇಸ್ಟ್ ಯಾವುದು ಅಂತಂದ್ರೆ ಮೊಟ್ಟೆ ಸಿಪ್ಪೆ. ಮೊಟ್ಟೆಯ ಸಿಪ್ಪೆಗಳು ಬೇಗ ಕಾಂಪೋಸ್ಟ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಇದೆ. ಅದನ್ನ ಯಾವ ರೀತಿ ಅವ್ರು ಉಪಯೋಗಿಸಬಹುದು ಬೇಗ ಕಾಂಪೋಸ್ಟ್ ಆಗೋ ರೀತಿಯಲ್ಲಿ?
ಮೊಟ್ಟೆ ಸಿಪ್ಪೆ, ಬರೀ ಮೊಟ್ಟೆ ಸಿಪ್ಪೆ ಹಾಕೋದು ಬೇಡ, ಅದಕ್ಕೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದರೆ ಅದರಲ್ಲಿರುವಂಥ ಫಾಸ್ಫರಸ್ ಪೊಟ್ಯಾಶ್ ಸಿಗ್ತದೆ. ಅದಕ್ಕೆ ಹಾಕುವ ಕ್ರಮಗಳನ್ನು ಇಷ್ಟೇ ಉಂಟು. ಅದನ್ನು ಮಾಡಿಕೊಂಡು ಯಾವ ರೀತಿ ಪುಡಿ ಮಾಡಿ, ಎಷ್ಟು ಪುಡಿ ಮಾಡಿ ಹಾಕಬೇಕು ಅಂತ. ಜಾಸ್ತಿ ಅದನ್ನೇ ಹಾಕಿ, ಯಾವುದು ಹಾಗೇನೆ ಜಾಸ್ತಿ ಆದರೆ ವಿಷ. ಉದಾಹರಣೆಗೆ ಫಾಸ್ಫರಸ್ ಪೊಟ್ಯಾಶ್ ಬಾಳೆ ಸಿಪ್ಪೆಯಲ್ಲಿದೆ, ಬಾಳೆ ಸಿಪ್ಪೆನೂ ಹಾಗೇನೆ ನೀರಿನಲ್ಲಿ ಹಾಕಿಬಿಟ್ಟು ಹಾಕಿಬಿಟ್ಟು ಅದರ ನೀರು ತೆಗೆದುಬಿಟ್ಟು ಸ್ಪ್ರೇ ಮಾಡಿದರೆ ಗಿಡಗಳು ಚೆನ್ನಾಗಿ ಬರ್ತವೆ. ಅದನ್ನೇ ಹಾಕಿಬಿಟ್ಟು ಅದು ಮಾಡಿಬಿಟ್ಟು ಸ್ವಲ್ಪ ದಿವಸ ಬೇಕಾಗ್ತದೆ. ಮಣ್ಣಲ್ಲಿ ಇದ್ದರೂ ಗಿಡಗಳು ಚೆನ್ನಾಗಿ ಬರ್ತವೆ. ಅದು ಜಾಸ್ತಿ ಹಾಕಬೇಡಿ, ಅದನ್ನೇ ಹಾಕಬೇಡಿ. ಯಾವುದೇ ಒಂದು ಆಗಲಿ ಅದನ್ನೇ ಹಾಕಬೇಡಿ, ಅದನ್ನು ಜಾಸ್ತಿ ಮಾಡ್ಕೋಬೇಡಿ.
ಬಾಳೆನಲ್ಲಿ ಪೊಟ್ಯಾಶ್ ಇರುತ್ತೆ ಅಂತ ನಾವು ಬಾಳೆ ಕಂದನ್ನ ಕಡಿದು ಅಥವಾ ಬಾಳೆ ತ್ಯಾಜ್ಯ ಭೂಮಿಗೆ ಹಾಕ್ತೀವಲ್ಲ, ತುಂಬ ಪೊಟ್ಯಾಶ್ ಸಿಗುತ್ತೆ ಅಂತ ಒಂದಿದೆ.
ಹೌದು, ಅದು ಸಿಕ್ಕುತ್ತೆ, ಪೊಟ್ಯಾಶ್ ಸಿಕ್ಕುತ್ತೆ.
ಅದ್ರ ಬಗ್ಗೆ.
ಕರೆದು ಬಿಟ್ಟುಬಿಟ್ರೆ ಅದು ಕರಗೋಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ. ನೀರು ಅದರಲ್ಲೇ ಇದೆ, ನೀರು ಜಾಸ್ತಿ ಕೊಡಬೇಕಂತೇನಿಲ್ಲ, ಒಳ್ಳೆಯದು ಅದು, ಇಲ್ಲ ಅಂತೇನಿಲ್ಲ. ಬಾಳೆ ಕೃಷಿಯಲ್ಲಿ ನೀವು ಅದನ್ನು ಕಡ್ದು ಕೆಳಗೆ ಹಾಕೋದೇ ಬೇಡ, ಹಾಗೇ ದಿಂಡನ್ನೇ ಹಾಗೇ ಬಿಟ್ಬಿಡಿ. ಅದು ಬುಡದಲ್ಲಿ ಬೇಕಾದಷ್ಟು ಗಿಡ ಇನ್ನೊಂದು ಮರಿ ಕೊಡ್ತಾ ಬರ್ತದೆ. ಸೊ ಮಾಡ್ಬೋದು, ಅದನ್ನು ಕಡ್ದು ಹಾಕ್ಬಾರ್ದು. ಆದರೆ ಪೊಟ್ಯಾಶ್ ಇಲ್ಲದಿದ್ದಂಥ ಕೃಷಿ ತ್ಯಾಜ್ಯ ವಸ್ತುಗಳನ್ನು ಉಪಯೋಗಿಸಿದಾಗ ಬಾಳೆ ದಿಂಡು ಉಪಯೋಗಿಸ್ಬೋದು, ಪುಡಿ ಮಾಡಿಕೊಂಡು ಬಾಳೆ ದಿಂಡು ಉಪಯೋಗಿಸ್ಬೋದು, ಒಳ್ಳೆಯದಾಗುತ್ತೆ.
ಕೆಲವು ಪೋಷಕಾಂಶಗಳು ಕಮ್ಮಿ ಆದ್ರೆ ಗಿಡ ಯಾವ ರೀತಿ ತೋರಿಸುತ್ತೆ?
ಸೂಕ್ಷ್ಮ ಜೀವಾಣುಗಳು ಇಲ್ಲದಿದ್ದರೆ ತೋರಿಸ್ತದೆ, ಸೂಕ್ಷ್ಮ ಜೀವಾಣುಗಳಿದ್ದರೆ ರಿಸಲ್ಟೇ ಕೊಡೋದಿಲ್ಲ. ಉದಾಹರಣೆಗೆ ನನ್ನ ತೋಟದಲ್ಲಿ ನಾನು ತಗೊಂಡ ಜಾಗದಲ್ಲಿ ನಾನು ಹೇಳಿದಲ್ಲ, ಈ ಜಾಗದಲ್ಲಿ ಒಬ್ಬರು ಒಂದು ಸ್ವಲ್ಪ ಕಾಫಿ ಬೆಳೀತಾ ಇದ್ರು ಅಂತ. ಅವರು 3-4 ದಿವಸ ತಿಂಗಳಿಗೆ ಒಂದು ಸಲ ಜಿಂಕ್ ಝೈಮ್ಯಾಗ್ ಹೊಡಿತಾ ಇದ್ರು. ಅಂದರೆ ಜಿಂಕ್ ಆ್ಯಂಡ್ ಮ್ಯಾಗ್ನೀಸಿಯಂ ಡೆಫಿಷಿಯನ್ಸಿ, ಅದು ಗಿಡಗಳು ತೋರಿಸ್ತಾ ಇತ್ತು ರೀ, ಇದು ಮಾಡ್ತಾಯಿದ್ರು. ಅದು 3 ತಿಂಗಳಿಗೆ ಮಾತ್ರ, 4ನೇ ತಿಂಗಳಿಗೆ ಪುನಃ ಹೊಡಿಬೇಕಾಗುತ್ತೆ. ಈಗ ನಾನು ಸಾವಯವದಲ್ಲಿ ಉಪಯೋಗಿಸ್ತೇನೆ, ಜಿಂಕ್ ಝೈಮ್ಯಾಗೂ ಇಲ್ಲ, ಎಂಥದೂ ಇಲ್ಲ, ಮಣ್ಣಲ್ಲಿದೆ, ಸೂಕ್ಷ್ಮಗಳು ಕೊಡ್ತಾ ಬರ್ತವೆ, 16 ಪೋಷಕಗಳು ಅದೇ ಮಾಡ್ಕೊಳ್ತೇವೆ ನಾವು, ಅದಕ್ಕೆ ಎಕ್ಸ್ಟ್ರಾ ಕೊಡಬೇಕಂತೇನಿಲ್ಲ. ಈಗ ನೋಡಿ ಮಲ್ಲಿಗೆದವ್ರದ್ದು ಬಂದಿದೆಲ್ಲ, ಅದರಲ್ಲಿ ಅಷ್ಟು ಇದೆ ಅಲ್ಲ, ಯಾಕೆಂದರೆ ಅವರು ಇಂಡಿವಿಜುವಲ್ ಆಗಿ ಅದು ಬೋರಾನ್ ಕಡಿಮೆ, ಇದು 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 ಇನ್ನೊಂದು ಕಡಿಮೆ ಅಂತ ಹೇಳ್ಬಿಟ್ಟು ಕೊಟ್ಟಕ್ಕೆ ಹೋಗಿದ್ದಕ್ಕೆ ಆ ರೀತಿ ಬರೋದು. ನಾವು ಹೇಳಿದ ಪ್ರಕಾರ ಗಿಡ ತಗೊಳ್ಳೋದಿಲ್ಲ, ಅದಕ್ಕೆ ಬೇಕಾಗಿದ್ದನ್ನು ತಗೊಳ್ಳೋದು. ಅದಕ್ಕೇ ನಾನು ಹೇಳೋದು chemicals for our satisfaction, organic for the plants.
<laughs> Sir, ಕೋಕೋಪಿತ್ ಬಗ್ಗೆ ಒಂದು ಕ್ವಶನ್ ಮತ್ತೆ ಅಲ್ಲಿಗೆ ಹೋಗ್ತೀನಿ. ಡೆನ್ಸಿಟಿ ಕಮ್ಮಿ ಮಾಡೋದು ಅಂತ, ಈ ಸಿಪ್ಪೆ ಮೊಟ್ಟೆಯಿಂದ ಹೊಡೆದು ಕಾಯಿರು ನಾರು ಮತ್ತು ಕೋಕೋಪಿತ್ ತೆಗೆದು ಲಾಟಕ್ಕಂತೀವಲ್ಲ ನಾವು, ನೀವು ಹೇಳಿದ ತುಮಕೂರು ಜಿಲ್ಲೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ಅವ್ರೇನು ಮಾಡ್ತಾರೆ ಅಂದರೆ ಪೈಪಲ್ಲಿ ನೀರು ಬಿಡ್ತಾರೆ ಸರ್. ನೀರು ಬಿಟ್ಟಾಗ ಕಪ್ಪು ನೀರು ಕೆಳಗಡೆ ಇಳಿತಾ ಬರುತ್ತೆ. ಆದರೆ ಸತತವಾಗಿ ಒಂದು 45 ದಿನ ಪ್ರತಿದಿನ ನೀರು ಬಿಡ್ತಾರೆ, ಬಿಟ್ಟು ಬಿಟ್ಟು. ಅದಕ್ಕೆ ಅವ್ರು ಹೇಳ್ತಾರೆ ನಾವು ಡೆನ್ಸಿಟಿ ಕಮ್ಮಿ ಮಾಡ್ತಿದ್ದೀವಿ ಅನ್ನೋ ಶಬ್ದ ಕೇಳ್ಪಟ್ಟೆ. ಕಪ್ಪು ನೀರು ಕೆಳಗಡೆ ಹೋಗ್ತಾ ಇರುತ್ತೆ. ಎಷ್ಟೋ ದಿವಸಗಳ ನಂತರ ಅವ್ರಿಗೆ ಡೆನ್ಸಿಟಿ ಕಮ್ಮಿ ಆದಮೇಲೆ ಆ ಕೋಕೋಪಿತ್ತು ಅಥವಾ ಕಾಯರ್ ವೇಸ್ಟ್ನ ತಗೊಂಬಂದು ಅದಕ್ಕೆ <clears throat> ಮತ್ತೆ ಬೇರೆ ನ್ಯೂಟ್ರಿಷನ್ ಮೇನ್ಲಿ ಯೂರಿಯಾ ಹಾಕ್ತಾರೆ, ಆಮೇಲೆ SSP single super phosphate ಅದನ್ನು ಹಾಕ್ತಾರೆ. ಅದು ಟ್ರೇಡ್ ಸೀಕ್ರೆಟ್ ಅಂತ ಅನ್ಕೊಂತಾರೆ, ನನಗೆ ಎಲ್ಲೋ ಬಾಯ್ ತಪ್ಪು ಹೇಳ್ಬಿಟ್ರು ಯಾರೋ ಒಬ್ರು.
ಇಲ್ಲ ಇಲ್ಲ, ಟ್ರೇಡ್ ಸೀಕ್ರೆಟ್ ಅದು ಮೆಡ್ರಾಸ್ ಇದು ಅನ್ನಮಲೈ ಯೂನಿವರ್ಸಿಟಿ ಫಸ್ಟ್ ಅವ್ರು ಕೋಕೋಪೀಟ್ ಡೈಜೆಸ್ಟ್ ಮಾಡೋದು ಹೇಗೆ ಅಂತ ಅವರು ಕೊಟ್ಟ ಇದು.
ಅದೇ
ಅದು ನಮ್ಮ GKVK ಅವರು ಕೊಟ್ಟರು, ಅದನ್ನು ತಪ್ಪಂತ ನಾನು ಪ್ರೂವ್ ಮಾಡಿ ಕೊಟ್ಟಿದ್ದೀನಿ ಅವರಿಗೆ.
ಅದನ್ನು ಹೇಳ್ತಾರೆ. ಸೊ ಡೆನ್ಸಿಟಿ ಕಮ್ಮಿ ಮಾಡಿ ನೀರನ್ನ ಸತತವಾಗಿ ನೀರು ಹಾಕಿ ಕಪ್ಪು ನೀರು ಥರ ತೆಗೆದು ಡೆನ್ಸಿಟಿ ಕಮ್ಮಿ ಆದಮೇಲೆ ಅದಕ್ಕೆ ನೈಟ್ರೋಜನ್ ಮತ್ತು ಫಾಸ್ಫರ್ ಅದು ಇದನ್ನು ಆ್ಯಡ್ ಮಾಡಿ ರಾ ಮೆಟೀರಿಯಲ್ನ ಆ್ಯಡ್ ಮಾಡಿ ಅದನ್ನು ಅಗ್ರಿಪಿತ್ ಅಂತಾರೆ ನೋಡಿ ಸರ್. ಅದು ಕೋಕೋಪಿತ್ತು ಸ್ನಾನ ಮಾಡೋಕ್ಕೆ ಮುಂಚೆ 45 ದಿವಸ ಸ್ನಾನ ಮಾಡಿ ಆಮೇಲೆ ಸುಗಂಧ ದ್ರವ್ಯಗಳನ್ನೆಲ್ಲ ಹಾಕೊಂಡ್ಮೇಲೆ ಅದು ಅಗ್ರಿಪಿತ್. ಅಗ್ರಿಪಿತ್ತನ್ನು ನಾವು ಅದೆಷ್ಟು 7 ರೂಪಾಯಿ ಕೆಜಿ 8 ರೂಪಾಯಿ ಕೆಜಿ ನಮ್ಮ ನರ್ಸರಿಯವ್ರಿಗೆ ಕೊಡ್ತಾರೆ. ನಾವು ನರ್ಸರಿ ಅಗ್ರಿಪಿತ್ತನ್ನ ತಗೊಂಬಂದು ಪ್ರೋಟ್ರೇನಲ್ಲಿ ಅದನ್ನು ಹಾಕಿ ಸಸಿಗಳನ್ನು ಮಾಡಿ ರೈತರಿಗೆ ಕೊಡ್ತೀವಿ. ಇದು ಒಂದು ವ್ಯವಸ್ಥೆ ನಡೀತಿದೆ. ಅದೇ ಥರ ಆ ಡೆನ್ಸಿಟಿ ಕಮ್ಮಿ ಮಾಡ್ಲಿಕ್ಕೆ ಯಾಕೆ 45 ದಿವಸ ನೀರು ಹಾಕ್ಬಿಟ್ಟು ಎಲ್ಲ ಮಾಡಬೇಕು, ಅದ್ರ ಬದಲು ಬಾಯ್ಲರ್ ಮಾಡ್ಬಿಡೋಣ ಅಂತ ದೊಡ್ಡ ದೊಡ್ಡ ಸ್ಟೀಮ್ ಬಾಯ್ಲರ್ಗಳ ಥರ ತಗೊಂಡು ಈ ಕೋಕೋಪಿತ್ನ ರಾ ಕೋಕೋಪಿತ್ನ ಅದ್ರೊಳಗೆ ತುಂಬಿ ಬಾಯ್ಲರ್ನಲ್ಲಿ ಅದನ್ನು ತಿರುಗಿಸಿ ಮಾಡಿ ಬಿಸಿನೀರು ಅಭ್ಯಂಜನ ಮಾಡಿಸಿ ಮತ್ತೆ ಹೊರಗಡೆ ಕರ್ಕೊಂಬಂದು ಅದಕ್ಕೆ ಮತ್ತೆ ಈ ನೈಟ್ರೋಜನ್ ಫಾಸ್ಫರಸ್ ಎಲ್ಲ ಹಾಕಿ ಅದನ್ನು agripith, cocopeat become agripith, agripith will go to nursery requirements.
ಮಾಡಿದ್ದಾರೆ.
ಈ ವಿಧಾನಗಳ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಕಾಯರ್ನಲ್ಲಿ ಏನಾಗ್ತದೆ ಅಂತ ಹೇಳಿದರೆ carbon nitrogen ratio is 122:1. ಹಾಗಾಗಿ ನೀವು ಹಾಗೇನೆ ಇಟ್ಟು ಬಿಟ್ಟರೆ ಅದು ಯಾವಾಗಲೂ ಇದಾಗೋದಿಲ್ಲ, ನ್ಯೂಟ್ರಲೈಸ್ ಆಗೋದಿಲ್ಲ, ಡೈಜೆಸ್ಟ್ ಆಗೋದಿಲ್ಲ. ಹಾಗೆಯೇ 10 ವರ್ಷ ಇದ್ದರೂ ಒಂದು ಕಡೆ ಬಿದ್ಕೊಂಡಿದ್ರೂ ಅದು ಹಾಗೇ ಇರ್ತದೆ. ಯಾಕೆಂದರೆ ಫಿನಾಲಿನ್ ಮತ್ತು ಲೆಗ್ನಿನ್ ಅಂತ ಎರಡು ಕೆಮಿಕಲ್ಸ್ ಇದೆ, ಅದು ಭಾಳ ಹೈ ಇರ್ತದೆ, 40+ ಬರ್ತದೆ. ಸೊ ಅದಕ್ಕೆ ನಾವು ಯಾವ ರೀತಿ ಆಟ ಆಡಿದ್ರೂ ಅದು ಕಡಿಮೆ ಮಾಡಲಿಕ್ಕೆ ಬರೋದಿಲ್ಲ. ಉದಾಹರಣೆಗೆ ಅಣ್ಣಾಮಲೈ ಅಗ್ರಿಕಲ್ಚರ್ ಯೂನಿವರ್ಸಿಟಿಯವರು ಏನು ಮಾಡಿದರು ಅಂತ ಹೇಳಿದರೆ, ಯೂರಿಯಾ ಹಾಕ್ಬಿಡಿ, ಅದಕ್ಕೆ ಸ್ವಲ್ಪ ಮತ್ತು ಚೆನ್ನಾಗಿ ಕರಗುತ್ತೆ, ಆಮೇಲೆ ಯೂಸ್ ಮಾಡ್ಬೋದು ಅಂತ ಹೇಳಿದರು. ಬಟ್ ಅಲ್ಲಿ ಮಾಡಿದ್ರು ಅದು ಬಂದಿದ್ದು ನಾನು ಟೆಸ್ಟ್ ಮಾಡ್ತಿರುವಾಗ 60:1 ಕಾರ್ಬನ್ ನೈಟ್ರೋಜನ್ ರೇಷಿಯೋಗೆ ಬಂತು. ಆಮೇಲೆ GKVK ಅವರು ಟ್ರೈ ಮಾಡಿದರು, ಅವರು ಅದನ್ನೇ ಫಾಲೋ ಅಪ್ ಮಾಡಿಬಿಟ್ಟು ಏನೋ ಮಾಡಿದರು, ಅವ್ರು ಬಂದಿದ್ದನ್ನು 60:1ಗೆ ಬಂತು. ಇನ್ನು ಕೆಲವರು ಅದನ್ನು ಬಾಯ್ಲರ್ ಮಾಡಿಬಿಟ್ಟು ಬಾಯ್ಲರ್ನಲ್ಲಿ ಹಾಕ್ಬಿಟ್ಟು ಅದು ಕೋಕೋಪೀಟ್ ಮಾಡಿ ಕೊಡ್ತಾರೆ, ಭಾಳ ಚೆನ್ನಾಗಿ ಬರ್ತದೆ ಅಂತ. ಆ ಕೋಕೋಪೀಟು ನಿಮಗೆ ಎಲ್ಲಿ ಆಗ್ತದೆ ಅಂದರೆ ಬ್ರಿಕೆಟ್ ಮಾಡಿಸ್ಲಿಕ್ಕೆ ಉಪಯೋಗಿಸ್ಬೋದು. ಅದು ನಂತರ ನೀವು ಅದ್ರ ಮೇಲೆ ಗೊಬ್ಬರ ಹಾಕಿಬಿಟ್ಟು ಇದು ಮಾಡಿಕೊಂಡಾಗ ನಿಧಾನ ಕರಗುತ್ತೆ. ಅಷ್ಟೊತ್ತಿಗೆ ಮೇಲೆ ಅವರು ಹಾಕಿದಂಥ ಮೇಲೆ ಲೇಯರ್ನಲ್ಲಿ ಪ್ಲ್ಯಾಂಟ್ಸ್ಗಳು ಬೆಳೀತವೆ. ಅದ್ರ ಯಾವುದೇ ಒಂದು ಇದ್ದಿದ್ರೂ ಈ ಕೋಕೋಪೀಟನ್ನು 60ಗಿಂತ ಕೆಳಗೆ ತರಲಿಕ್ಕೆ ಭಾಳ ಕಷ್ಟ ಉಂಟು. ಒಂದೇ ಒಂದು ಕಾರಣ ಅಂದರೆ ನೋ ಕೆಮಿಕಲ್ಸ್, ಓನ್ಲಿ ಅಗ್ರಿ ನಿಮ್ಮ
ಮೈಕ್ರೋಬ್ಸ್.
ಗೋಮೂತ್ರ, ಗಂಜಲ ಅದು ಉಪಯೋಗಿಸಿದರೆ ಅದನ್ನು ನೀವು ಇದು ಮಾಡಿದಾಗ ಖಂಡಿತ ಅದು 20:1ಗೆ ಬರ್ತದೆ. ಅದು 1:1 ಬಂದ ಕೂಡಲೇ ಉಪಯೋಗಿಸ್ಬೋದು. ಬೇರೆ ಎಲ್ಲ ಅಂತ ಹೇಳೋದು ನನ್ನ ಪ್ರಾಡಕ್ಟ್ ಮಾರಬೇಕು ಅಂತೇಳಿ ಏನೋ ಒಂದು ಹೇಳ್ತೀವಿ ನಾವು, ಅದು ಬಂತು ಹೀಗೆ ಬಂತು, ಅದಕ್ಕೆ ಏನೇನೋ ಹೆಸರುಗಳು ಇಟ್ಟಿರ್ತಾರೆ, ಅದು ಆ ಹೆಸರುಗಳನ್ನು ಮಾಡ್ಕೊಂಡು ಮಾರ್ಕೆಟಿಂಗ್ ಮಾಡ್ತಾರೆ, ಮಾರ್ಕೆಟಿಂಗ್ ಗಿಮಿಕ್ಸ್. ಆದರೆ ನಿಮಗೆ ನಿಜವಾದ ಇದು ಬೇಕು ಅಂತ ಹೇಳಿದರೆ ಒಂದು ಅಂದರೆ ಅದನ್ನು ಸ್ಟರ್ಲೈಸ್ ಮಾಡ್ಕೊಳ್ಬೋದು. ಸ್ಟರ್ಲೈಸ್ ಆರ್ಗ್ಯಾನಿಕ್ನಲ್ಲಿ ಹೇಗೆ ಸ್ಟರ್ಲೈಸ್ ಮಾಡ್ತೀರಿ ಅಂತ ಕೇಳ್ತಾರೆ ಕೆಲವರು. ಭಾಳ ಸುಲಭ, 5% ಗಾರ್ಲಿಕ್ ಸೊಲ್ಯೂಷನ್ ಹಾಕ್ಬಿಡಿ, ಮಿಕ್ಸ್ ಮಾಡಿ ಇಟ್ಬಿಡಿ, ಸ್ಟರ್ಲೈಸ್ ಆಗುತ್ತೆ. ಯಾವುದು ಬೇಕಾದ್ರೆ ಮೆನ್ಯೂರಿಗೆ ಬೇಕಾದರೂ ಮಾಡ್ಕೊಳ್ಬೋದು, ಕೋಕೋಪೀಟಿಗೆ ಮಾಡ್ಕೋಬೋದು, ಯಾವುದಕ್ಕೆ ಬೇಕಾದ್ರೂ ಆರ್ಗ್ಯಾನಿಕಲಿ ಸ್ಟರ್ಲೈಸ್ ಮಾಡಬೇಕು ಅಂತ ಹೇಳಿದರೆ 5% ಗಾರ್ಲಿಕ್ ಸೊಲ್ಯೂಷನ್ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಇಟ್ಬಿಟ್ರೆ ಅದು ಇದಾಗ್ತದೆ. ಕೋಕೋಪೀಟನ್ನು ಅದೇ ರೀತಿ ಮಾಡ್ಕೊಳ್ಬೇಕು. ಅದಕ್ಕೆ ಇನ್ನು ಅದಕ್ಕೆ ಮೇಲೆ ನಾವು ಗಂಜಲ ಗೋಮೂತ್ರ ಯಾವುದಾದ್ರೂ ಹಾಕಿದರೆ it will be very good main compost. It's very good compost. ಯಾಕಂದರೆ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇದೆ ಅದರಲ್ಲಿ. ಆಮೇಲೆ ಅದರಲ್ಲಿರುವಂಥ NPK ಭಾಳ ಕಡಿಮೆ ಇದ್ರೂ ಅದು ಕೊಡ್ತದೆ. ಸೊ ಇದು ಈಸಿಲಿ ಡೈಜೆಸ್ಟೇಬಲ್. ಸೊ ಆ ರೀತಿ ಮಾಡ್ಕೊಂಡು ಇದು ಮಾಡ್ಕೊಳ್ಬೋದು. ಇದು ಕೋಕೋಪೀಟಿನಲ್ಲಿರುವಂಥ ಒಂದು ಇದು. ಅದನ್ನು ಯಾವುದಕ್ಕೂ ಮಿಕ್ಸ್ ಮಾಡ್ಕೊಳ್ಬೋದು. ಆ ರೀತಿ ಮಾಡಿದರೆ ಯಾವ ಗೊಬ್ಬರದೊಳಗೆ ಮಾಡ್ಕೊಳ್ಬೋದು. ಗೊಬ್ಬರದೊಳಗೆ ಮಿಕ್ಸ್ ಮಾಡೋದ್ರಿಂದ ಮೇನ್ ಹೇಳಿದಾಗೆ it 1 kg of cocopeat will can hold 6 kgs of water. ಅದು ರಿಲೀಸ್ ಆಗ್ತಾ ಇರ್ತದೆ. ಮೈಕ್ರೋ ಆರ್ಗಾನಿಸಮ್ ಡೆವಲಪ್ ಮಾಡಲಿಕ್ಕೆ ಭಾಳ ಸುಲಭ ಆಗುತ್ತದೆ. ಅದರಿಂದ ಒಳ್ಳೆ ರಿಸಲ್ಟ್ ಬರ್ತದೆ ಅಷ್ಟೇ. ಅದರಲ್ಲಿ ಬೇರೆ ಇದು ಬರೋದಿಲ್ಲ.
ಡ್ಯೂರೇಷನ್ ಎಷ್ಟು ಸರ್?
ಯಾವುದಕ್ಕೆ?
ಗೋಮೂತ್ರದಲ್ಲಿ ಟ್ರೀಟ್ಮೆಂಟ್ ಮಾಡ್ತೀವಲ್ಲ, ಕೋಕೋಪಿತ್ಗೆ ಗೋಮೂತ್ರ ಹಾಕಿ ಇಡ್ತೀವಿ, what is the duration?
ಹಾಂ,
ಎಷ್ಟು ದಿವಸ ಬಿಟ್ಟರೆ ಒಳ್ಳೇದು?
ಡ್ಯೂರೇಷನ್ ದೊಡ್ಡ ಜಾಸ್ತಿ ಡ್ಯೂರೇಷನ್ ಬೇಡ ಅದು.